ನಾಲ್ಕು ನೂರು ವರ್ಷಗಳಿಂದ ಜೀವಂತ ಶಕ್ತಿಯಾಗಿ ನಿಂತಿರುವ ಅಪರೂಪದ ಮಠ ಇದು. ಜೈ ಬಬಲಾದಿ. ಭಕ್ತಿ, ಭವಿಷ್ಯ ಮತ್ತು ಪವಾಡಗಳ ಸಂಗಮ. ಪವಿತ್ರ ಮಠವು ವಿಜಯಪುರ ಜಿಲ್ಲೆಯ ಬಬಲಾದಿ ಗ್ರಾಮದಲ್ಲಿದೆ. ಶ್ರೀ ಗುರುಚಕ್ರವರ್ತಿ ಬಬಲಾದಿ ಸದಾಶಿವ ಮುತ್ಯ ಮಹಾಪುರುಷರು ಇಲ್ಲಿ ಲಿಂಗೈಕ್ಯರಾದರು.
ಒಮ್ಮೆ ಈ ಪ್ರದೇಶ ದಟ್ಟ ಅರಣ್ಯವಾಗಿತ್ತು.
ಬಬಲಿ ಗಿಡಗಳಿಂದಲೇ ಈ ಊರಿಗೆ ಬಬಲಾದಿ ಎಂಬ ಹೆಸರು ಬಂದಿದೆ.
ಈ ಮಠದ ಶಕ್ತಿ ಕೇಂದ್ರವೇ ಚಂದ್ರಗಿರಿ ದೇವಿ, ಚಂದ್ರಮ್ಮ ತಾಯಿ.
ಚಂದ್ರಮ್ಮ ತಾಯಿ ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ ಎಂಬ ನಂಬಿಕೆ ಇದೆ.
ತ್ರಿಕಾಲಜ್ಞಾನಿ ಚಿಕ್ಕಪ್ಪಯ್ಯ ಸ್ವಾಮೀಜಿ ಇಲ್ಲಿಗೆ ಆಗಮಿಸಿದರು. ಚಿಕ್ಕಪ್ಪಯ್ಯ ಸ್ವಾಮೀಜಿ ತಾವೇ ಪೀಠವೇರದೆ ಲೋಕ ಸಂಚಾರಿಗಳಾದರು. ಹಾವು, ಮುಂಗಸಿ, ಬೆಕ್ಕು, ಇಲಿ ಕೂಡ ಅನ್ಯೋನ್ಯವಾಗಿ ಬದುಕುತ್ತಿದ್ದವು.
ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದೆಯೇ ಇಲ್ಲಿ ಭವಿಷ್ಯ ಬರೆಯಲಾಗಿತ್ತು.
ಸದಾಶಿವ ಮುತ್ಯ ಸೇರಿದಂತೆ ಎಂಟು ಸಿದ್ಧಿಪುರುಷರು ಇಲ್ಲಿ ನೆಲೆಸಿದರು.
ಒಟ್ಟಾರೆಯಾಗಿ ಹತ್ತು ಪವಾಡ ಸಿಂಹಾಸನಗಳಿವೆ.
ಇವರು ನುಡಿದ ಮಾತುಗಳು ನಿಜವಾಗುತ್ತಿದ್ದವು.
ಹಾಕಿದ ಶಾಪಗಳು ತಟ್ಟುತ್ತಿದ್ದವು ಎಂಬ ನಂಬಿಕೆ ಇದೆ.
ಪ್ರತಿ ವರ್ಷ ಮಹಾಶಿವರಾತ್ರಿ ಅಮಾವಾಸ್ಯೆಗೆ ಬೃಹತ್ ಜಾತ್ರೆ ನಡೆಯುತ್ತದೆ.
ಜಾತ್ರೆಯೊಂದಿಗೆ ದೊಡ್ಡ ಜಾನುವಾರುಗಳ ಜಾತ್ರೆಯೂ ನಡೆಯುತ್ತದೆ. ಭವಿಷ್ಯವನ್ನು ಕೃಷ್ಣಾ ನದಿಯಿಂದ ಮಠದವರೆಗೆ ನುಡಿಯಲಾಗುತ್ತದೆ.
ಐದನೇ ಬಾರಿ ಗುರುಮಾತೆಯ ಎದುರು ಶಿಶುಮಗ ಭವಿಷ್ಯ ನುಡಿಯುತ್ತಾನೆ.
ಮಳೆ, ಬೆಳೆ ಹಾಗೂ ಲೋಕದ ಘಟನೆಗಳ ಬಗ್ಗೆ ಇಲ್ಲಿ ಹೇಳಲಾಗ್ತದೆ. ರೇಡಿಯೋ ಮತ್ತು ರೈಲು ಬರಲಿವೆ ಎಂದು ಶತಮಾನಗಳ ಹಿಂದೆಯೇ ನುಡಿದ್ದರು.
ಇಲ್ಲಿ ಮದ್ಯದ ನೈವೇದ್ಯ ಅರ್ಪಿಸುವ ವಿಶಿಷ್ಟ ಪದ್ಧತಿ ಇದೆ.
ಒಮ್ಮೆ ಮದ್ಯ ನಿಷೇಧಿಸಿದಾಗ ಕೃಷ್ಣಾ ನದಿ ಉಕ್ಕಿತು.
ಇಲ್ಲಿ ಜುಟ್ಟು ಇಲ್ಲದ ತೆಂಗಿನಕಾಯಿ ಮಾತ್ರ ಒಡಿತಾರೆ.
ಮಠದವರ ಜುಟ್ಟು ಯಾರ ಕೈಗೂ ಸಿಕ್ಕಿಲ್ಲ ಎಂಬ ಸಂಕೇತ ಇದು. ಜಾತ್ರೆ ಪ್ರಾರಂಭವಾಗುತ್ತದೆ. ಮುಸ್ಲಿಮರು ಪೇಟವನ್ನ ಅರ್ಪಿಸುವುದರೊಂದಿಗೆ. ಭಕ್ತರ ನಂಬಿಕೆಯೇ ಬಬಲಾದಿ ಮಠದ ಅತಿದೊಡ್ಡ ಶಕ್ತಿ.
ಈ ವಿಡಿಯೋ ಇಷ್ಟವಾದರೆ ಕಾಮೆಂಟ್ನಲ್ಲಿ ಜೈ ಬಬಲಾದಿ ಎಂದು ಬರೆಯಿರಿ ಮತ್ತು ಮತ್ತೆ ಎಲ್ಲರ ಜೊತೆಗೆ ಹಂಚಿಕೊಳ್ಳಿ. ಬಬಲಾದಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಎರಡನೇ ಭಾಗ ಬೇಕಾದರೆ ಕಾಮೆಂಟ್ನಲ್ಲಿ ನೆಕ್ಸ್ಟ್ ಎಂದು ಬರೆಯಿರಿ.
ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲಾ ವಿಸ್ಮಯಕರ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ.